ಹಲೋ ಎವ್ರಿವಾನ್, ಇದು ನಿಮ್ಮ ನೇತ್ರ. Thank you so much ನನ್ನ ವಿಡಿಯೋ ನೋಡ್ತಿರೋರೆಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋಲಿ ನಾನು ಡಿಸ್ಕಸ್ ಮಾಡಕ್ ಹೊರಟಿರೋ ವಿಷಯ ಬಂದ್ಬಿಟ್ಟು ತನಿಷಾ ಅವ್ರ ಬಗ್ಗೆ. ನೀವು ನೋಡಿರ್ತೀರಾ ನಿನ್ನೆ ಏನಾಯ್ತು ಮೊನ್ನೆ ಏನಾಯ್ತು ಅಂತ. ಕಾರ್ತಿಕ್ ಮಹೇಶ್ ಅವರು ಫ್ರೆಂಡ್ ಆಗಿ ಕೂಡ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅದ್ಯಾಕೆ ಇವರು ಕಾರ್ತಿಕ್ ಅವರು ತನಿಷ್ ಅವ್ರನ್ನ ನಾಮಿನೇಟ್ ಮಾಡ್ಬಿಟ್ರು ಅಂತ ಎಲ್ಲರೂ ತುಂಬಾ ಸರ್ಪ್ರೈಸ್ ಆದ್ವಿ. ಅಷ್ಟೇ ಅಲ್ಲದೆ ಕಾರ್ತಿಕ್ ಅವರು ಬೇಳೆ ಬೇಯಿಸ್ಕೋತೀರಾ ಅಂತ ಎಲ್ಲರೂ ಕೊಟ್ರಲ್ಲ, ಅದನ್ನ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಕೋಸ್ಕರ ತನಿಷನ ಬಲಿ ಮಾಡ್ಬಿಟ್ರು ಅಂತ ಕೂಡ ಎಷ್ಟೋ ಜನ ಅಂದ್ಕೊಂಡ್ರು. ಬಟ್ ಆದ್ರೆ ನಿನ್ನೆ ಎಪಿಸೋಡ್ ಅಲ್ಲಿ ಅದಕ್ಕೆ ಪುಲ್ ಸ್ಟಾಪ್ ಸಿಕ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಾರ್ತಿಕ್ ಅವರು ತುಕಾಲಿ ಅವ್ರ ಹತ್ರ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಯಾಕೆ ತನಿಷನ ನಾಮಿನೇಟ್ ಮಾಡಿದ್ರು ಅಂತ. ಯಾಕಂದ್ರೆ ಏನಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಅಂದ್ರೆ, ಫಸ್ಟ್ ತುಕಾಲಿ ಅವ್ರು ಕೇಳ್ತಾರೆ, ನಮ್ರತಾ ಪರ್ಫಾರ್ಮೆನ್ಸ್ಗಿಂತನೂ ನಿಂಗೆ ಬೆಂಕಿ ಪರ್ಫಾರ್ಮೆನ್ಸ್ ಕಡಿಮೆ ಅಂತ ಅನ್ಸುತ್ತಾ ಅಂತ. ಆಗ ಕಾರ್ತಿಕ್ ಮಹೇಶ್ ಅವ್ರು ಹೇಳ್ತಾರೆ, ಇಲ್ಲ ಬೆಂಕಿ ನಮ್ರತಾ ಟಾಪ್ 5 ಅಲ್ಲಿ ನನ್ನ ದೃಷ್ಟಿಲಿ ಇಲ್ವೇ ಇಲ್ಲ, ಬಟ್ ಬೆಂಕಿ ಇಷ್ಟು ದಿನಕ್ಕೆ ಪರ್ಫಾರ್ಮೆನ್ಸ್ ನೋಡಿದ್ರೆ ಇತ್ತೀಚೆಗೆ ಕಡಿಮೆ ಆಗಿದೆ, ಸೊ ಅದಕ್ಕೋಸ್ಕರ ಒಂದ್ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ನಾನು ಕೊಟ್ಟೆ ಅಂತ ಕಾರ್ತಿಕ್ ಮಹೇಶ್ ಹೇಳ್ತಾರೆ. ಆ ರೀಸನ್ ನನ್ನ ವ್ಯಾಲಿಡ್ ಅನ್ನಿಸ್ತು. ಯಾಕಂದ್ರೆ ಒಂದು 2 ವೀಕ್ಸ್ ಇಂದ ಹೌದು ಬೆಂಕಿ ಆಟ ಮುಂಚೆ ತರ ಇಲ್ಲ, ಒಂದ್ ಸ್ವಲ್ಪ ಕಡಿಮೆ ಆಗಿದೆ ಅನ್ನೋದು ನಾವೆಲ್ಲರೂ ಒಪ್ಕೋಬೇಕಾಗಿದ್ದೆ. ಆದ್ರೆ ಬೆಂಕಿ ಸ್ವಲ್ಪ ಡೌನ್ ಆಗಿರೋದು ನಿಜ. ಯಾಕಂದ್ರೆ ಇವತ್ತು ನೋಡಿದ್ರೆ ಅವ್ರ ಎಮೋಷನ್ಸ್ ನ ನಿನ್ನೆ ಆಗ್ಲಿ ಮೊನ್ನೆ ಆಗ್ಲಿ ಏನದು ತೋರಿಸ್ತಿದ್ದು ನಾವೆಲ್ಲಾನು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಅವ್ರ ಎಕ್ಸಾಂಪಲ್ ಬೇರೆ ಕೊಟ್ಟು ಹೇಳ್ತಾರೆ ವರ್ತೂರ್ ಹತ್ರ, ಪ್ರತಾಪ್ ಆಗ್ಲಿ ಸಂಗೀತ ಆಗ್ಲಿ ಹೇಳ್ತಾರಲ್ವ, ನಮ್ಗೆ ಯಾರು ಇಲ್ಲ, ನಾವು ಸೋಲೋ ಫೈಟರ್ ಅಂತೆಲ್ಲ ಹೇಳ್ಕೊಳ್ತಾರಲ್ಲ, ಆದ್ರೆ ನನ್ಗೆ ಯಾರು ಬಂದಿದ್ದಾರೆ, ನಾನು ಏನಾದ್ರೂ ಹೇಳ್ಕೋಬೇಕು ಅಂದ್ರೆ ನನ್ನ ಹತ್ರ ಯಾರಿದ್ದಾರೆ, ಕಾರ್ತಿಕ್ ಆಗ್ಲಿ ಸಂಗೀತ ಆಗ್ಲಿ ಅವ್ರಿಬ್ರು ಒಟ್ಟಿಗೆ ಇದ್ದಾಗ ಅವ್ರಿಬ್ರು ಒಟ್ಟಿಗೆ ಇರೋರು. ಅದಾದ್ಮೇಲೆ ನಮ್ರತಾ ತುಕಾಲಿ ಅವ್ರ ಜೊತೆ ಇನ್ನು ನೀವು ಇವ್ರ ಜೊತೆ ಬ್ಯುಸಿ ಇರೋನು, ನನಗೆ ಎಷ್ಟೊಂದ್ ದಿನ ನಾನು ಒಂಟಿಯಾಗಿ ಊಟ ಮಾಡಿದೀನಿ ಗೊತ್ತಾ ಅಂತ ಹೇಳೋದು. ಅವ್ರ ಬಾಧೆ ತುಂಬಾನೇ ಎಕ್ಸ್ಪ್ರೆಸ್ ಮಾಡಿದ್ರು. ಸೋಲೋ ಫೈಟರ್ ಅಂತ ನನಗೆ ನಿಜವಾಗ್ಲೂ ತನಿಷಾನೇ ಅನ್ಸಿದ್ದು. ನೆನ್ನೆ ಎಕ್ಸ್ಪ್ರೆಸ್ ಮಾಡಿದ್ ನೋಡ್ಬಿಟ್ಟು ಹೌದಲ್ವಾ ಅಂತ ಅನಿಸ್ತು. ಬಟ್ ನನಗೆ ಮುಂಚೆಯಿಂದನೂ ತನಿಷಾ ಅಂಡರ್ ರೇಟೆಡ್ ಕಂಟೆಸ್ಟೆಂಟ್, ಅವರು ಕಷ್ಟಪಟ್ಟಿದ್ದಕ್ಕೆ ಕರೆಕ್ಟಾಗಿ ವ್ಯಾಲ್ಯೂ ಸಿಗ್ಲಿಲ್ಲ ಅಂತ ನನಗೆ ಮುಂಚೆಯಿಂದನೂ ಅನಿಸ್ತಾ ಇತ್ತು. ಅದು ನಾನು ಎಕ್ಸ್ಪ್ರೆಸ್ ಕೂಡ ಮಾಡಿದೀನಿ ನನ್ನ ವಿಡಿಯೋಸಲ್ಲಿ. ಅಷ್ಟೇ ಅಲ್ಲದೆ ವರ್ತೂರ್ ಸಂತೋಷ್ ಅವ್ರು ಕೂಡ ಆ ಗೇಮಿಂದ ತನಿಷ್ ಅವ್ರನ್ನ ಆಚೆ ಇಟ್ಟಿದ್ದು ನಿಮ್ಗೆ ಏನ್ ಅನ್ನಿಸ್ತು ಫ್ರೆಂಡ್ಸ್? ಅದು ಕರೆಕ್ಟ್ ಅನ್ನಿಸ್ತಾ? ಈ ಕಡೆ ತನಿಷ್ ಅವರು ಕಾರ್ತಿಕ್ ನನ್ ಒಳ್ಳೆ ಫ್ರೆಂಡು, ಅವನು ನನ್ನ ಫ್ರೆಂಡ್ ಅನ್ಕೊಂಡಿದ್ದಾನೆ ಅಂದ್ಬಿಟ್ಟು ಕಾರ್ತಿಕ್ಗೆ ಆಗ್ಲಿ ಮತ್ತೆ ವರ್ತೂರ್ ಸಂತೋಷ್ ಅವರಿಗೂ ಅಷ್ಟೇ, ಅವರು ವರ್ತೂರ್ ಸಂತೋಷ್ ಅವರು ಕೂಡ ನನ್ಗೆ ಒಳ್ಳೆ ಫ್ರೆಂಡು, ನಾನು ಅವ್ರಿಗೆ ಯಾವಾಗ್ಲೂ ಇರ್ಬೇಕು, ನಾನು ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಬೆಂಕಿ ಅನ್ಕೋತಾರೆ. ವರ್ತೂರ್ ಸಂತೋಷ್ ಅವ್ರಿಗೂ ಅಷ್ಟೇ ಮತ್ತೆ ತುಕಾಲಿ ಸಂತೋಷ್ ಅವ್ರಿಗೂ ಅಷ್ಟೇ. ಯಾಕಂದ್ರೆ ಇತ್ತೀಚೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಬೆಂಕಿ ಅವರು ತುಕಾಲಿ ಸಂತೋಷ್ ಅವ್ರ ಹತ್ರನೂ ಕ್ಲೋಸ್ ಆಗಿದ್ದಾರೆ, ವರ್ತೂರ್ ಸಂತೋಷ್ ಅವ್ರ ಹತ್ರನೂ ಕ್ಲೋಸ್ ಆಗಿದ್ದಾರೆ.
ಅವರು ಫ್ರೆಂಡು ಇವರು ಫ್ರೆಂಡು ಅಂದ್ಕೊಂಡು ಎಲ್ಲಾರ ಜೊತೆನೂ ಎಲ್ಲಾರ್ಗೂ ಒಳ್ಳೇದ್ ಮಾಡಕ್ ಹೋಗ್ತಾರೆ. But at the end of the day ಅವ್ರಿಗೆ ಚಾನ್ಸ್ ಕೊಟ್ಟಾಗ ಬಿಗ್ ಬಾಸು ಅಂದ್ರೆ ಐದರ್ ಕಾರ್ತಿಕ್ ಆಗಿರ್ಬೋದು, ವರ್ತೂರ್ ಸಂತೋಷ್ ಆಗಿರ್ಬೋದು. ಕಾರ್ತಿಕ್ ಮುಂಚೆ ಹೆಲ್ಪ್ ಮಾಡ್ತಾ ಇದ್ರು, ಬಟ್ ಇತ್ತೀಚೆಗೆ ನಾಮಿನೇಷನ್ ಒಂದ್ ಬಿಟ್ರೆ ಇನ್ನ ಕಾರ್ತಿಕ್ ಇನ್ನೆಲ್ಲೂ ಮಾಡಿದಾರೆ ಅಂತ ನನಗೆ ಅನ್ಸಲ್ಲ. ಬಟ್ ಹೇಳ್ತಾ ಇರೋದು ಕಾರ್ತಿಕ್ ಅಂತ ಬೆಸ್ಟ್ ಫ್ರೆಂಡ್ ಅನ್ಕೋತಾರೆ. But majority of the chances happiness ಏನಾದ್ರು ಇದ್ದಾಗ ಸಂಗೀತ ಅವ್ರ ಜೊತೆ, ಈ ಕಡೆ ಇವಾಗ ತುಕಾಲಿ, ನಮ್ರತ ಅವ್ರ ಜೊತೆ ಜಾಸ್ತಿ ಇರ್ತಾರೆ. ನೀವು ಅಬ್ಸರ್ವ್ ಮಾಡಿದೆ, ಈ ಕಡೆ ಇವರು ಇಲ್ಲ, ಈ ಕಡೆ ವರ್ತೂರ್ ಸಂತೋಷ್ ಅವರು ಇಲ್ಲ. ಆದ್ರೆ ಅವ್ರು ಮಾತ್ರ ಅನ್ಕೊಂಡಿರೋದು ಇವರೆಲ್ಲ ನನ್ನ ಬೆಸ್ಟ್ ಫ್ರೆಂಡ್ಸು ಅಂತ. ಮತ್ತೆ ನಾವೇ ಆಗ್ಲಿ ರಿಯಲ್ ಟೈಮ್ ಅಲ್ಲಿ ಒಬ್ಬ ಫ್ರೆಂಡ್ ನಮ್ಗೆ ಮತ್ತೆ ತಿರುಗಿ ಏನಾದ್ರು ಮಾಡ್ಲಿಲ್ಲ ಅಂದ್ರೆ ನಾವು ಮತ್ತೆ ಅವ್ರಿಗೆ ಮಾಡ್ಬೇಕು ಅಂತ ಅನ್ಕೊಳ್ಳಲ್ಲ. ಬಟ್ ಬೆಂಕಿ ಪ್ಯೂರ್ ಹಾರ್ಟಾಗೆ ಒಳ್ಳೆ ಫ್ರೆಂಡ್ಶಿಪ್, ಏನೋ ಒಳ್ಳೆ ಗೆಳತಿಯಾಗಿದ್ದಾರೆ ಅವ್ರ ಇಬ್ರಿಗೂನು. ನನಗೂ ಅನ್ಸುತ್ತೆ ರಿಯಲ್ ಟೈಮಲ್ಲಿ ಆ ಥರ ನನಗೂ ಫ್ರೆಂಡ್ಸ್ ಇರ್ಬೇಕು ಅಂತ. ಅಷ್ಟು ಎಮೋಷ್ನಲ್ ಆಗಿ ಅವ್ರು ಇವತ್ತು ಒಂದ್ ಸ್ವಲ್ಪ ಹತ್ಕೊಂಡು ಹೇಳಿದ್ದು ಸೀರಿಯಸ್ಲಿ ತುಂಬಾ ಎಮೋಷನಲ್ ಆಗಿತ್ತು, ತುಂಬಾ ನಿಜ ಅನ್ನಿಸ್ತು, ತುಂಬಾ ಸೋಲೋ ಫೈಟರ್ ಅನ್ನಿಸ್ತು. ನಾನು ಈ ವಿಡಿಯೋ ಏನಕ್ಕೆ ಮಾಡ್ತಿದ್ದೀನಿ ಅಂದ್ರೆ, ತುಂಬಾ ನನ್ನ ಯೂಟ್ಯೂಬ್ ವಿಡಿಯೋ ನೋಡಿದ್ರೆ ಯಾರು ಕಡಿಮೆ ಓಟು ಅಂದ್ರೆ ತನಿಷ್ ಅವರು ಲೀಸ್ಟ್ ಅಲ್ಲಿ ಇದ್ದಾರೆ. ಸೀರಿಯಸ್ಲಿ ನೀವು ಯೋಚನೆ ಮಾಡ್ಬೇಕು, ಎಷ್ಟು ಮೆಂಟಲ್ ಪ್ರೆಷರ್ನ ಅವ್ರು ತಡ್ಕೊಂಡು ಎಷ್ಟು ಚೆನ್ನಾಗಿ ಗೇಮ್ ಆಡ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ ಅಂತ. ಅವ್ರ ಪಾಲಿಗೆ ಯಾರು ಇಲ್ಲ, ಅವರು ಎಲ್ಲಾರ ಪಾಲಿಗೂ ಎಲ್ಲಾರ ಗೆಳೆಯರ ಸಪೋರ್ಟಿಗೂ ಕೂಡ ನಿಂತಿದ್ದಾರೆ ಬಿಗ್ ಬಾಸ್ ಜರ್ನಿಲಿ. ಆ ಒಂದ್ಸಲನು ಬೆಂಕಿ ಅವ್ರ ನೋವನ್ನ ಹೋಗಿ ಯಾರ ಹತ್ರನೂ ಹೇಳ್ಕೊಂಡಿದ್ದು ನಮ್ಗೆ ತೋರ್ಸೇ ಇಲ್ಲ. ಯಾಕಂದ್ರೆ ಯಾರು ಬೆಂಕಿ ಅವ್ರ ಏನು ಭಾವನೆಯನ್ನ ಕೇಳೋಷ್ಟು ಪುರ್ಸೊತ್ತಾಗಿ ಯಾರು ಇರ್ಲಿಲ್ಲ. ಈಗ ಸಂಗೀತನೇ ನೋಡಿ, ಸ್ಟಾರ್ಟಿಂಗ್ ಕಾರ್ತಿಕ್ ಅವರಿದ್ರು, ಆಮೇಲೆ ಪ್ರತಾಪ್ ಅವರಾದ್ರು, ಈಗ ನಮ್ರತ ಅವರು. ಯಾರನ್ನೋ ಒಬ್ರನ್ನ ಒಬ್ರು ಝೋನ್ ಅಲ್ಲಿ ಇದ್ದಾರೆ ಎಲ್ಲಾರುನು. ಬಟ್ ತನಿಷಾಗೆ ಅಂದ್ರೆ ಯಾರು ಇಲ್ಲ. ಅವ್ರು ಅನ್ಕೊಂಡಿದ್ರು ಇವರೆಲ್ಲ ಫ್ರೆಂಡ್ಸು ತುಂಬಾ ಚೆನ್ನಾಗಿರ್ತಾರೆ ಅಂತ. ಮತ್ ವರ್ತೂರ್ ಸಂತೋಷ್ ಅವ್ರಿಗೆ ತನಿಷಾ ಹೇಳಿದ್ರು ಕೂಡ, ನೀನೇ ನನಗ್ ಚಾನ್ಸ್ ಕೊಡಲ್ಲ, ಮತ್ತೆ ಕಾರ್ತಿಕ್ ಬಗ್ಗೆ ಏನ್ ಮಾತಾಡ್ತೀಯ ಅಂತ. ಅದು ತುಂಬಾ ನಿಜ ಅನ್ನಿಸ್ತು. ಅವ್ರು ಅರ್ಥ ಮಾಡ್ಕೋಬೇಕು, ಬಿಗ್ ಬಾಸ್ ಮನೇಲಿ ಯಾರು ಫ್ರೆಂಡ್ಸ್ ಆಗಿರಲ್ಲ ಅಂತ ನನಗನ್ನಿಸ್ತು. ಬಟ್ ಕಾರ್ತಿಕ್ ಮಹೇಶ್ ಚೇಂಜ್ ಆಗ್ತಾರ, ಕಾರ್ತಿಕ್ ಮಹೇಶ್ ಚಾನ್ಸ್ ಕೊಟ್ಟಾಗ ತನಿಷಾಗೆ ಚಾನ್ಸ್ ಕೊಡ್ತಾರ ಆಡಕ್ಕೆ ಅಂತ ಕಾದ್ ನೋಡ್ಬೇಕು. ನೋಡೋಣ ಏನ್ ಮಾಡ್ತಾರೆ ಅಂತ. ಇದು ನನಗೆ ತನಿಷಾ ಬಗ್ಗೆ ವಿಡಿಯೋ ಮಾಡ್ಬೇಕು ಅನ್ನಿಸ್ತು. ಯಾಕಂದ್ರೆ ಫ್ರೆಂಡ್ ಅಂದ್ರೆ ಲೈಫಲ್ಲಿ ಅಂತ ಫ್ರೆಂಡ್ ಇರ್ಬೇಕು ಅಂತ ನನಗೂ ಅನ್ನಿಸ್ತು. ಅವ್ರು ಶೇರ್ ಮಾಡ್ಕೊಂಡಿದ್ ರೀತಿ ಆಗ್ಲಿ, ಮತ್ತೆ ಸೋಲೋ ಫೈಟರ್ ಅಂತ ಅವರೇ ಅನ್ನಿಸ್ತು ಅವ್ರ ಎಕ್ಸ್ಪ್ಲನೇಷನ್ ಕೊಟ್ಟಾಗ. ಸಂಗೀತ ಅವ್ರ ಪ್ರತಾಪ್ ಅಲ್ಲ, ಯಾಕಂದ್ರೆ ಸಂಗೀತ ಪ್ರತಾಪ್ ಅವ್ರ ಆಚೆ ಏನ್ ನಡೀತಾ ಇದೆ ಅನ್ನೋದನ್ನ ಅನಲೈಸ್ ಮಾಡ್ಕೊಂಡು ಇವಾಗ ಇವಾಗ ರಿಯಾಕ್ಷನ್ ಕೊಡ್ತಾ ಇದಾರೆ ಅಷ್ಟೇ. But Tanisha is a solo fighter. ಇದನ್ನ ನಿಮ್ಗೆ ಒಪ್ಪಿಗೆ ಆದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.